ಪಟ್ಲ ಸತೀಶ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಅವರು ಸ್ಥಾಪಕ ಅಧ್ಯಕ್ಷರಾಗಿ ಎರಡು ಸಾವಿರದ ಹದಿನೈದರಲ್ಲಿ ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಪ್ರಾರಂಭಗೊಂಡ ಸಂಸ್ಥೆ ಅದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ರಿಜಿಸ್ಟರ್ಡ್. ಇನ್ನೇನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತನೇ ವರ್ಷದ ದಶಮಾನೋತ್ಸವ ಸಂಭ್ರಮ ಆಚರಣೆ ಮಾಡುವ ಈ ಸುಸಂದರ್ಭದಲ್ಲಿ ನೂರು ಜನ ಆರ್ಥಿಕವಾಗಿ ಹಿಂದುಳಿದ ಕಲಾವಿದರಿಗೆ ಮನೆಯನ್ನು ಕಟ್ಟಿಸಿಕೊಡಬೇಕೆನ್ನುವಂತಹ ಚಿಂತನೆಯನ್ನು ಈ ಒಂದು ಸಂಸ್ಥೆಯ ಪದಾಧಿಕಾರಿಗಳು, ಅದರ ಸ್ಥಾಪಕಾಧ್ಯಕ್ಷರಾದ ಪಟ್ಲ ಸತೀಶ್ ಶೆಟ್ಟಿ ಅವರು ಈಗಾಗಲೇ ಚಿಂತನೆ ಮಾಡಿದಂತೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು ಜಿಲ್ಲೆ ಈಗಾಗಲೇ ಅನೇಕ ಆರ್ಥಿಕವಾಗಿ ಹಿಂದುಳಿದ ಕಲಾವಿದರ ಬವಣೆ ಎನ್ನುವಂಥದ್ದು ನಾವೆಲ್ಲ ಕಂಡುಕೊಂಡಿದ್ದೇವೆ. ಅಂತವರನ್ನು ಗುರುತಿಸಿ ಯಾವುದೇ ಸಂದರ್ಭದಲ್ಲಿ ಅವರಿಗೆ ಉಳ್ಕೊಳ್ಳಿಕ್ಕೆ ಮನೆಯ ವ್ಯವಸ್ಥೆ ಇಲ್ಲ ಎನ್ನುವಂಥ ಕಲಾವಿದರನ್ನು ಗುರುತಿಸಿ ಈಗಾಗಲೇ ಸಾಕಷ್ಟು ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಇದೇ ತಾರೀಕು ಹತ್ತೊಂಬತ್ತರಂದು ನಮ್ಮ ಉಡುಪಿಯ ಎಂ ಎಲ್ ಸಾಗರ್ ಸಾಮಗರು ತಮಗೆಲ್ಲ ಗೊತ್ತಿರಬಹುದು, ಅವರು ಕೊಡವೂರಿನ ಲಕ್ಷ್ಮೀನಗರ ಗರಡೆಯಲ್ಲಿ ಐವತ್ತು ಸೆಂಟ್ ಜಾಗವನ್ನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ಗೆ ಉದಾರ ದಾನವಾಗಿ ನೀಡಿದ್ದಾರೆ. ಆ ಒಂದು ಸ್ಥಳ ನಿವೇಶನದಲ್ಲಿ ಶೃಂಗೇರಿ ಮಠದ ಶ್ರೀ ಶಂಕರ ಮಠದ ಸಮೀಪ ಸ್ವಾಮೀಜಿಯವರು ಶ್ರೀಯುತ ವಿಧುಶೇಖರ ಭಾರತಿ ಸ್ವಾಮೀಜಿಗಳವರು ಆ ಒಂದು ಮನೆಯ ನಿರ್ಮಾಣಕ್ಕೆ ಫೌಂಡೇಶನ್ ಅನ್ನು ಹಾಕಲಿಕ್ಕೆ ಶೃಂಗೇರಿ ಮಠದ ಸ್ವಾಮಿಗಳು ಆಗಮಿಸುವರಿದ್ದಾರೆ. ವಿಶೇಷವಾಗಿ ಅದರ ಪಕ್ಕದಲ್ಲಿ ಇವತ್ತು ಏನು ನಾವು ಮನೆ ನಿರ್ಮಾಣ ಮಾಡ್ತಿದ್ದೀವಿ, ಅದರ ಪಕ್ಕದಲ್ಲಿ ಶೃಂಗೇರಿ ಮಠದ ಮಠ ನಿರ್ಮಾಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಅವರು ಜಾಗವನ್ನು ಖರೀದಿ ಮಾಡಿದ್ದಾರೆ. ಅಲ್ಲೂ ಮಠ ನಿರ್ಮಾಣವಾಗುವಂತಹ ಯೋಜನೆಯನ್ನು ಶೃಂಗೇರಿ ಸ್ವಾಮೀಜಿಯವರು ಈಗಾಗಲೇ ಸಂಕಲ್ಪ ಮಾಡಿದ್ದಾರೆ, ಆಸ್ತಿಯನ್ನು ಖರೀದಿ ಮಾಡಿದ್ದಾರೆ. ಆದ್ರಿಂದ ನಾಡ್ದು ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಈ ಒಂದು ಗೃಹ ಸಮುಚ್ಚಯದ ಭೂಮಿ ಪೂಜೆಯ ಕಾರ್ಯಕ್ರಮ ಜರುಗಲಿಕ್ಕಿದೆ. ಅದರ ಮುಂಚಿತವಾಗಿ ಹತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಪ್ರಖ್ಯಾತ ಕಲಾವಿದರಾದ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ಅಳಿಕೆ, ಸೃಜನ್, ಗಣೇಶ್ ಹೆಗ್ಡೆ ಇವರೆಲ್ಲರ ತಂಡದ ಸಹಕಾರದೊಂದಿಗೆ ನಾದ ವೈಕುಂಠ ಎನ್ನುವಂತ ಒಂದು ತೆಂಕು ಬಡಗು ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಜರುಗಲಿಕ್ಕಿದೆ.
ಕಾರ್ಯಕ್ರಮದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಯಾದ ಡಾಕ್ಟರ್ ವಿದ್ಯಾಕುಮಾರಿ ಅವರು ಅತಿಥಿಯಾಗಿ ಆಗಮಿಸುವವರಿದ್ದಾರೆ. ಅದೇ ರೀತಿಯಲ್ಲಿ ಸ್ಥಳದಾನ ಮಾಡಿದ ಯಕ್ಷಗಾನ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಎಂ ಎಲ್ ಸಾಮಗ್ರವರು ಅತಿಥಿಯಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳು, ಗಣ್ಯರು, ಊರ ಮಹನೀಯರು, ದಾನಿಗಳು, ಅದೇ ರೀತಿಯಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಮಂಗಳೂರು ಇದರ ಎಲ್ಲ ಪದಾಧಿಕಾರಿಗಳು, ಗೌರವಾಧ್ಯಕ್ಷರು, ಪ್ರಧಾನ ಸಂಚಾಲಕರು, ಪ್ರಧಾನ ಕಾರ್ಯದರ್ಶಿಯವರು, ಕೋಶಾಧಿಕಾರಿಯವರು, ಅದೇ ಉಡುಪಿ ಘಟಕದ ಎಲ್ಲ ಪದಾಧಿಕಾರಿಗಳು, ಗೌರವಾಧ್ಯಕ್ಷರಾಗಿ ಪುರುಷೋತ್ತಮ ಪಿ ಶೆಟ್ಟಿ ಅವರಿದ್ದಾರೆ, ಇನ್ನೋರ್ವ ಗೌರವಾಧ್ಯಕ್ಷರಾಗಿ ತೋಟದ ಮನೆ ದಿವಾಕರ್ ಶೆಟ್ಟಿ ಅವರಿದ್ದಾರೆ, ಅಧ್ಯಕ್ಷರಾಗಿ ನಾನು ಇಂದ್ರಾಳಿ ಜಯಕರ್ ಶೆಟ್ಟಿ ಅವರಿದ್ದೇನೆ, ಕಾರ್ಯದರ್ಶಿಯಾಗಿ ವಿಟ್ಲ ಹರೀಶ್ ಜೋಶಿ ಅವರಿದ್ದಾರೆ. ಅದೇ ರೀತಿಯಲ್ಲಿ ಮಹಿಳಾ ವಿಭಾಗದ ಗೌರವಾಧ್ಯಕ್ಷರಾಗಿ ಪ್ರತಿಭಾ ಸಾಮಗ್ರವರು, ಮಹಿಳಾ ವಿಭಾಗದ ಅಧ್ಯಕ್ಷರಾಗಿ ನಿರುಪಮಾ ಪ್ರಸಾದ್ ಶೆಟ್ಟಿ ಅವರು, ನಮ್ಮ ಪದಾಧಿಕಾರಿಯಾದ ಹರಿಪ್ರಸಾದ್ ರೈ ಅವರು, ಹಾಗೆ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮದ ಒಂದು ಸಂಚಾಲಕರು ಮತ್ತೆ ಇಲ್ಲಿ ಪಟ್ಲ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸ್ಥಾಪನೆ ಆಗಲಿಕ್ಕೆ ಸಾಕಷ್ಟು ಶ್ರಮ ಪಟ್ಟವರು ನಮ್ಮ ಸುಧಾಕರ್ ಆಚಾರ್ಯರವರು. ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಉಪಸ್ಥಿತರಿದ್ದಾರೆ.
ಇದರ ಉಡುಪಿ ವಿಭಾಗದ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಯಕ್ಷಧ್ರುವ ಫೌಂಡೇಶನ್ ಉಡುಪಿಯ ಅಧ್ಯಕ್ಷರಾದಂತಹ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರನ್ನು ನಾನು ಇದಕ್ಕೆ ಸ್ವಾಗತ ಮಾಡ್ತೇನೆ. ಹಾಗೆ ಮಹಿಳಾ ವಿಭಾಗದ ಅಧ್ಯಕ್ಷರಾದಂತಹ ನಿರುಪಮ ಪ್ರಸಾದ್ ಶೆಟ್ಟಿ ಅವರಿಗೆ ಸ್ವಾಗತಿಸುತ್ತೇನೆ. ಹಾಗೆ ಕಾರ್ಯದರ್ಶಿ ಹರೀಶ್ ಜೋಶಿ ಅವರಿಗೂ ಸ್ವಾಗತ ಹಾಗೂ ಸುಧಾಕರ್ ಆಚಾರ್ಯ ಇವರಿಗೂ ಸ್ವಾಗತ.
ಗೌರವಾನ್ವಿತ ಪತ್ರಕರ್ತರು, ಮಾಧ್ಯಮ ಬಂಧುಗಳು, ದೃಶ್ಯ ಮಾಧ್ಯಮದವರೆಲ್ಲ ಈ ಒಂದು ಕಾರ್ಯಕ್ರಮ
ಜಯಕರ್ ಶೆಟ್ಟಿ ಇಂದ್ರಾಳಿ ಅವರನ್ನು ನಾನು ಇದಕ್ಕೆ ಸ್ವಾಗತ ಮಾಡ್ತೇನೆ. ಹಾಗೆ ಮಹಿಳಾ ವಿಭಾಗದ ಅಧ್ಯಕ್ಷರಾದಂತಹ ನಿರುಪಮ ಪ್ರಸಾದ್ ಶೆಟ್ಟಿ ಅವರಿಗೆ ಸ್ವಾಗತಿಸುತ್ತೇನೆ. ಹಾಗೆ ಕಾರ್ಯದರ್ಶಿ ಹರೀಶ್ ಜೋಶಿ ಅವರಿಗೂ ಸ್ವಾಗತ ಹಾಗೂ ಸುಧಾಕರ್ ಆಚಾರ್ಯ ಇವರಿಗೂ ಸ್ವಾಗತ.
ಗೌರವಾನ್ವಿತ ಪತ್ರಕರ್ತರು, ಮಾಧ್ಯಮ ಬಂಧುಗಳು, ದೃಶ್ಯ ಮಾಧ್ಯಮದವರೆಲ್ಲ ಈ ಒಂದು ಕಾರ್ಯಕ್ರಮ.